ಮನೆಯಿಂದ ಹೊರ ಹೋಗಲು ಸಿದ್ಧತೆ ನಡೆಸಿದ್ದ pavithra gowda, ಪವಿತ್ರ ಗೌಡಗೆ ಮನೆಯಿಂದ ತೆರಳದಂತೆ ಪೊಲೀಸರು ಕಟ್ಟಾಜ್ಞೆ ಮಾಡಿದ್ದಾರೆ. ಮನೆಯಿಂದ ಹೊರಗಡೆ ಹೋಗೋದಕ್ಕೆ ರೆಡಿಯಾಗಿದ್ರಂತೆ pavithra gowda. ಆದ್ರೆ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಮನೆಯಿಂದ ತೆರಳದಂತೆ ಪೊಲೀಸರು ಕಟ್ಟಾಜ್ಞೆ ಮಾಡಿದ್ದಾರೆ. ಬೆಳಗಿನ ದೇವಸ್ಥಾನಕ್ಕೆ ಹೋಗಿ ತಮ್ಮ ಮನೆಗೆ ವಾಪಸ್ಸಾಗಿದ್ರು pavithra gowda. ಸುಪ್ರೀಂ ಕೋರ್ಟ್ನ ಆದೇಶ ಕೂಡ ಬಂತು. ಯಾವುದೇ ಕ್ಷಣದಲ್ಲಿ pavithra gowda arrest ಆಗ್ತಾರೆ, ಪರಪ್ಪನ ಅಗ್ರಹಾರ ಜೈಲ್ ಪಾಲಾಗ್ತಾರೆ ಅಂತ ಹೇಳ್ತಾ ಇದ್ದ ಹಾಗೇನೆ ಪೊಲೀಸರು ಕೂಡ ಎಂಟ್ರಿ ಕೊಟ್ರು pavithra gowda ಮನೆಗೆ. ಈಗ ಮನೆಯಿಂದ ಹೊರ ಹೋಗೋದಕ್ಕೆ ಸಿದ್ಧತೆ ನಡೆಸಿದ್ರು pavithra gowda. ಪೊಲೀಸರು ತಡೆದಿದ್ದಾರೆ. pavithra gowda ತಮ್ಮ ಕಾರಲ್ಲಿ ಹೊರಗಡೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ರಂತೆ. ಪೊಲೀಸರು ಹೋಗಬೇಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲಿ pavithra gowda arrest ಮಾಡಿ ಪೊಲೀಸರು ಕರ್ಕೊಂಡು ಹೋಗೋ ಚಾನ್ಸಸ್ ಇದೆ. ಈಗ ಪೊಲೀಸರು ಕೂಡ ಬಂದಿದ್ದಾರೆ, ಮಫ್ತಿಯಲ್ಲಿದ್ದಾರೆ. ರಾಜರಾಜೇಶ್ವರಿ ನಗರದ ತಮ್ಮ ಮನೆಯಲ್ಲಿದ್ದಂತ pavithra gowda ಕಾರಲ್ಲಿ ಎಲ್ಲೋ ಹೊರಗಡೆ ಹೋಗೋದಕ್ಕೆ ತಯಾರಿ ನಡೆಸಿದ್ರಂತೆ. ಬೇಡ ಅಂದಿದ್ದಾರೆ ಪೊಲೀಸರು. ಪ್ರಕರಣದ ಆರೋಪಿ ನಂಬರ್ 1 pavithra gowda, ಎರಡನೇ ಆರೋಪಿ darshan ಹುಡುಕಾಟ ನಡೀತಾ ಇದೆ. ಎಲ್ಲ ಆರೋಪಿಗಳ ಮೇಲೂ ಕೂಡ ಕಣ್ಣಿಟ್ಟಿದ್ದಾರೆ ಪೊಲೀಸರು.
ಇದು Asianet news network ಪ್ರಸ್ತುತಿ.